ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ Krushiyogi ಚಾನಲಿಂದ ಸ್ವಾಗತ. ಇದೀಗ ಈ ಬದನೆಕಾಯಿ ಬೆಳೆಯಲ್ಲಿ ರೈತ ಬಾಂಧವರೇ, ನಮಗೆ ಭಾಳಷ್ಟು ದೊಡ್ಡ ಮಟ್ಟಿಗೆ ಕಾಡುವಂಥ ಒಂದು ಏನು ಕೀಟ ಇದೆಯಲ್ಲ, ಅದು ಕಾಯಿ ಕೊರಕ ಹುಳ ಅಥವಾ ಕಾಂಡ ಕೊರಕ ಹುಳ ಅಂತ ಹೇಳ್ತೀವಿ. ಅಂದರೆ ಈ ಫ್ರೂಟ್ ಆ್ಯಂಡ್ ಶೂಟ್ ಬೋರರ್ ಏನಿದೆಯಲ್ಲ, ನಮ್ಮ ಬೆಳೆಯಲ್ಲಿ ಸರಿಸುಮಾರು ಐವತ್ತರಿಂದ ಎಂಬತ್ತು ಪರ್ಸೆಂಟ್ವರೆಗೂ ಇಳುವರಿಯಲ್ಲಿ ನಷ್ಟ ಮಾಡ್ತದೆ. ಅಂದರೆ ನೋಡಿ, ಇಲ್ಲಿ ನೀವು ಒಂದು ಎಕರೆ ಬೆಳೆದಿದ್ರೆ ಅದರಲ್ಲಿ ನೀವು ಒಂದು ನಾಲ್ಕರಿಂದ ಐದು ಸಲ ಕಟಾವು ಮಾಡ್ಬೋದು. ಅಂದರೆ ಸರಿಸುಮಾರು ನೀವು ಒಂದು ಎಂಟರಿಂದ ಹತ್ತು ಟನ್ವರೆಗೂ ಈ ಇಷ್ಟು ಇಳುವರಿಯನ್ನು ತೆಗಿಬೋದು ಒಂದು ಒಂದು ಎಕರೆಯಿಂದ. ಅದರಲ್ಲಿ ನಿಮಗೆ ಐವತ್ತರಿಂದ ಅರವತ್ತು ಪರ್ಸೆಂಟು ಈ ಕಾಯಿ ಕಾಯಿ ಕೊರಕ ಹುಳದಿಂದ ಡ್ಯಾಮೇಜ್ ಆಗಿರೋ ಒಂದು ಏನು ಹುಳದಿಂದ ಡ್ಯಾಮೇಜ್ ಆಗಿರ್ತದಲ್ಲ, ಆ ಕಾಯಿಗಳೇ ಇಲ್ಲಿ ಐವತ್ತು ಪರ್ಸೆಂಟ್ ಲಾಸ್ ಮಾಡಿದರೆ ಬಂದಿರೋ ಇಳುವರಿಯಲ್ಲಿ ಬರೀ ಐವತ್ತು ಪರ್ಸೆಂಟ್ ಕಾಯಿ ಅಷ್ಟೇ ಚೆನ್ನಾಗಿರ್ತದೆ. ಅಂದರೆ ಅದನ್ನು ನಾವು ಮಾರ್ಕೆಟಿಗೆ ಹಾಕ್ಬಿಟ್ಟು ಲಾಭವನ್ನು ಪಡಿಬೋದು. ಇನ್ನು ಉಳ್ಕಿದ ಐವತ್ತು ಪರ್ಸೆಂಟ್ ಕಾಯಿ ಏನಿದೆಲ್ಲ, ಈ ಹುಳದಿಂದ ಡ್ಯಾಮೇಜ್ ಆಗಿರೋದು ಕಾಯಿ, ಅದನ್ನು ಕಂಪ್ಲೀಟಾಗಿ ಇಲ್ಲಿ ನಮಗೆ ನಷ್ಟವಾಗುತ್ತದೆ. ಅಂದರೆ ಈ ಬೆಳೆದಿಂದ ನಾವು ಲಾಭ ತೆಗೆದ ತೆಗೀಲಿಕ್ಕೆ ಸಾಧ್ಯವಾಗಲ್ಲ. ಅದಕ್ಕಾಗಿ ನಾವು ಏನು ಮಾಡ್ಬೇಕಂದ್ರೆ ಈ ಹುಳದ ನಿಯಂತ್ರಣವನ್ನು ಸರಿಯಾದ ರೀತಿಯಲ್ಲಿ ಸ್ಟಾರ್ಟಿಂಗಿಂದನೇ ಮಾಡ್ಕೊಂಡು ಬರಬೇಕು. ಯಾವ ರೀತಿ ಇದನ್ನು ನಿಯಂತ್ರಣವನ್ನು ಮಾಡಬೇಕಂತ ನಿಮಗೆ ಹೇಳ್ತಾ ಬರ್ತೀನಿ. ರೈತ ಬಾಂಧವರೇ, ನಾವು ಯಾವಾಗ ಈ ಭೂಮಿ ರೆಡಿ ಮಾಡ್ಕೋತೀವಲ್ಲ, ಆ ಸಮಯದಲ್ಲಿ ನಾವು ಗೊಬ್ಬರ ಕೊಡ್ತಿರ್ತೀವಿ. ಈ ಡಿ ಎ ಪಿ ಆಗಲಿ, ಹತ್ತು ಇಪ್ಪತ್ತಾರು ಆಗಲಿ, ಹತ್ತೊಂಬತ್ತು ಹತ್ತೊಂಬತ್ತು ಗೊಬ್ಬರ ಆಗಲಿ, ಈ ರೀತಿ ಗೊಬ್ಬರ ಕೊಡ್ತಿರ್ತೀವಿ. ಅದರ ಒಟ್ಟಿಗೆ ನಾವು ಏನು ಮಾಡ್ಬೇಕಂದ್ರೆ ಈ ಫೋರೇಟ್ ಗೊಬ್ಬರ ಅಂತ ಸಿಗ್ತದೆ ನಮಗೆ ಮಾರ್ಕೆಟಲ್ಲಿ, ಅದನ್ನು ನೀವು ಒಂದು ಎಕರೆಗೆ ಐದು ಕೆ ಜಿವರೆಗೂ ಬಳಸ್ಕೊಂಡು ಈ ಗೊಬ್ಬರದೊಟ್ಟಿಗೆ ಮಿಶ್ರಣ ಮಾಡಿ ಭೂಮಿಗೆ ಕೊಡಬೇಕು. ಈ ರೀತಿ ನಾವು ಈ ಗೊಬ್ಬರ ಹಾಕೋದ್ರಿಂದ ಏನಾಗುತ್ತಂದರೆ, ಈ ಹುಳದ ಮೊಟ್ಟೆ ಏನಿರ್ತದಲ್ಲ ಭೂಮಿಯಲ್ಲಿ, ಅದನ್ನು ಇಲ್ಲಿ ಮರಿ ಆಗಲಿಕ್ಕೆ ಬಿಡೋದಿಲ್ಲ. ಈ ಫೋರೇಟ್ ಔಷಧಿ ಏನಿದೆಲ್ಲ ಆ ಮೊಟ್ಟೆಗೆ ಸಾಯಿಸ್ತದೆ. ಈ ರೀತಿಯಲ್ಲಿ ನಾವು ಹುಳದ ಸಂಖ್ಯೆಯನ್ನು ಮುಂದೆ ಕಡಿಮೆ ಮಾಡ್ಬೋದು, ಮೊದಲೇ ನಾವು ಈ ಫೋರೇಟ್ ಔಷಧಿಯನ್ನು ಇಲ್ಲಿ ಭೂಮಿಯಲ್ಲಿ ಹಾಕಿದರೆ. ಅದೇ ರೀತಿ ರೈತ ಬಾಂಧವರೇ, ನಾವು ಫೆರೋಮೆನ್ ಟ್ರಾಪ್ಸನ್ನು ಇಲ್ಲಿ ಬಳಸಬೇಕಾಗಿರುವಂಥದ್ದು. ಒಂದು ಎಕರೆಗೆ ಹನ್ನೆರಡರಿಂದ ಹದಿನೈದು ಫೆರೋಮೆನ್ ಟ್ರಾಪ್ಸ್ ನಾವು ಇಲ್ಲಿ ಬಳಸಬೇಕಾಗಿರುವಂಥದ್ದು. ಇದನ್ನು ನೀವು ಯಾವ ಸ್ಟೇಜಲ್ಲಿ ಹಾಕಬೇಕು ಬೆಳೆಯಲ್ಲಿ ಅಂತಂದರೆ, ಬೆಳೆ ಏನು ಒಂದು ತಿಂಗಳಾಗಿರ್ತದಲ್ಲ, ಅಂದರೆ ಮೂವತ್ತು ದಿನಗಳ ಅಥವಾ ಮೂವತ್ತೈದು ದಿನಗಳ ಬೆಳೆ ಇರ್ತದಲ್ಲ, ಆ ಸಮಯದಲ್ಲಿ ನಾವು ಏನು ಮಾಡ್ಬೇಕಂದ್ರೆ ಈ ಫೆರೋಮೆನ್ ಟ್ರಾಪ್ಸನ್ನು ಬಳಸಬೇಕಾಗಿರುವಂಥದ್ದು. ಇದು ಒಂದು ಸ್ವಲ್ಪ ಬೆಳೆ ಏನಿರ್ತಲ್ಲ, ಆ ಬೆಳೆದಿಂದ ನಮ್ಮದು ಒಂದು ಹತ್ತು ಇಂಚಸ್ಸು ಮೇಲೆ ಹಾಕಬೇಕು. ಅಂದರೆ ಈ ಬೆಳೆಕ್ಕಿಂತನೂ ಸ್ವಲ್ಪ ಉದ್ದ ಇರಬೇಕು ಈ ಫೆರೋಮೆನ್ ಟ್ರಾಪ್ಸು. ಆ ರೀತಿ ನಾವು ಇಲ್ಲಿ ಕಂಡು ಬರೋಂಗೆ ಹಾಕಬೇಕಾಗಿರುವಂಥದ್ದು. ಈ ರೀತಿ ನಾವು ಮಾಡೋದ್ರಿಂದ ಈ ಹುಳುಗಳ ಸಂಖ್ಯೆ ತುಂಬ ಕಡಿಮೆ ಮಾಡ್ಬೋದು. ಅಂದರೆ ಒಂದು ರೀತಿಯಲ್ಲಿ ಹುಳುಗಳಿಗೆ ಕಂಟ್ರೋಲ್ ಮಾಡ್ದಂಗೆ ಮುಂದೆ ನಮಗೆ ಕಾಯಿ ಬರುವ ಹಂತದಲ್ಲಿ ಹುಳ ಡ್ಯಾಮೇಜ್ ಆಗಬಾರ್ದು ಕಾಯಿಗೆ ಅಂತಂದರೆ ಈ ಫೆರೋಮೋನ್ ಟ್ರಾಪ್ಸನ್ನು ನಾವು ಬಳಸಬೇಕಾಗಿರೋಂಥದ್ದು. ಅದೇ ರೀತಿ ರೈತ ಬಾಂಧವರೇ, ನಮ್ಮ ತೋಟದಲ್ಲಿ ನಾವು ಯಾವಾಗಲೂ ನೋಡ್ತಾ ಇರಬೇಕು. ಅಲ್ಲಿ ಇಲ್ಲಿ ಈ ಕಾಯಿ ಸೆಟ್ಟಾಗಿರ್ತಲ್ಲ, ಕಾಯಿ ಸೆಟ್ಟಿಂಗ್ ಆದಮೇಲೆ ಅಲ್ಲಿ ಹುಳದ ಕ ಡ್ಯಾಮೇಜು ನಿಮಗೆ ಕಾಣ್ತಿರ್ತದೆ, ಯಾವುದಾದ್ರೂ ಒಂದೊಂದು ಕಾಯಲ್ಲಿ ಕಾಣ್ತಿರ್ತದೆ ನಿಮಗೆ. ಅದನ್ನು ನೀವು ಏನು ಮಾಡ್ಬೇಕಂದ್ರೆ ಕಂಡಾಗ ಆ ಅಂಥ ಕಾಯಿಗಳನ್ನು ತೆಗೆದು ಈ ತೋಟದಿಂದ ಆಚೆಗೆ ಹಾಕಬೇಕಾಗಿರುವಂಥದ್ದು. ಅದೇ ರೀತಿ ಕೆಲವೊಂದು ಗಿಡದಲ್ಲಿ ಅಲ್ಲಿ ಕಾಂಡದ ಒಳಗಡೆ ಈ ಹುಳನು ಇಲ್ಲಿ ಡ್ಯಾಮೇಜ್ ಮಾಡ್ತಿರ್ತದೆ. ಅಂಥ ಗಿಡಗಳು ಒಣಗೋಗಿರ್ತವೆ, ಅಂದರೆ ಎಲೆಗಳು ಇಲ್ಲಿ ಬಾಡ್ಕೊಂಡು ಒಂದು ಒಂದು ರೀತಿ ಒಣಗಿರೋ ಥರ ಕಾಣು ಕಂಡು ಬರ್ತದೆ. ಅಂಥ ಗಿಡ ಗಿಡಗಳನ್ನು ನೀವು ಏನು ಮಾಡ್ಬೇಕಂದ್ರೆ ಕಂಪ್ಲೀಟ್ ಡ್ಯಾಮೇಜ್ ಆಗಿರುವಂಥ ಗಿಡಗಳನ್ನು ತೆಗೆದು ತೋಟದಿಂದ ಆಚೆಗೆ ಹಾಕಬೇಕು. ಈ ರೀತಿ ಮಾಡೋದ್ರಿಂದ ಈ ಹುಳಗಳ ಸಂಖ್ಯೆ ಮತ್ತು ಹರಡುವಿಕೆ ನಾವು ಕಡಿಮೆ ಮಾಡ್ಬೋದು. ಇನ್ನೊಂದು ಮುಖ್ಯವಾದ ವಿಷಯ ಏನಂತಂದರೆ, ಈ ಒಂದೇ ಭೂಮಿಯಲ್ಲಿ ರೈತ ಬಾಂಧವರೇ ಕಂಟಿನ್ಯೂಸ್ ಆಗಿ ಈ ಸೇಮ್ ಬೆಳೆಯನ್ನು ಬೆಳಿಬಾರದು. ಅಂದರೆ ಈ ಸಲ ನಾವು ಏನಾದರೂ ಬದನೆಕಾಯಿ ಬೆಳೆದಿದ್ರೆ ಮುಂದಿನ ಸಲ ಮುಂದಿನ ಸೀಸನಲ್ಲಿ ಬೇರೆ ಬೆಳೆಯನ್ನು ಬೆಳಿಬೇಕು. ಅಂದರೆ ಈ ಉಳ್ಳಾಗಡ್ಡಿ ಆಗಲಿ ಅಥವಾ ಈ ಸೌತೆಕಾಯಿ ಆಗಲಿ ಹೀರೆಕಾಯಿ ಆಗಲಿ ಈ ರೀತಿ ಬೇರೆ ಬೇರೆ ಬೆಳೆಗಳನ್ನು ಬೆಳ್ಕೊತ ಹೋಗಬೇಕು. ಒಂದೇ ಭೂಮಿಯಲ್ಲಿ ಸೇಮ್ ಬೆಳೆ ಕಂಟಿನ್ಯೂಸ್ ಆಗಿ ಬೆಳೆದಾಗ ಈ ರೋಗ ಮತ್ತು ಕೀಟಗಳ ಪ್ರಕೋಪ ಜಾಸ್ತಿ ಆಗಿರ್ತದೆ ಅಂತ ನಿಮಗೆ ಗೊತ್ತಿರಬೇಕು ಅನ್ಕೋತೀನಿ. ಅದೇ ರೀತಿ ರೈತ ಬಾಂಧವರೇ, ಈ ಬೇವಿನ ಎಣ್ಣೆ ಏನು ಸಿಗ್ತದಲ್ಲ ಮಾರ್ಕೆಟಲ್ಲಿ, neem oil ten thousand P P ಎಮ್ದು ಏನು ನೀಮ್ ಆಯಿಲ್ ಸಿಗ್ತದಲ್ಲ, ಇದನ್ನು ನಾವು ಸಿಂಪಡಣೆ ಮಾಡ್ಕೋಬೇಕಾಗಿರುವಂಥದ್ದು. ಇದು ವಾರಕ್ಕೊಮ್ಮೆ ನಾವು ಇಲ್ಲಿ ಸ್ಪ್ರೇ ಮಾಡ್ಕೋಬೇಕು. ಅಂದರೆ ಈ ಬೆಳೆ ಏನಿರ್ತದಲ್ಲ ಹತ್ತರಿಂದ ಹದಿನೈದು ದಿವಸ ಆಗಿರ್ತದಲ್ಲ ಸ್ಟಾರ್ಟಿಂಗ್ ಹಚ್ಚಿದ ಮೇಲೆ, ಆವಾಗ ನಾವು ಸ್ಟಾರ್ಟ್ ಮಾಡ್ಕೋಬೋದು ಇದನ್ನು ಸ್ಪ್ರೇ ಮಾಡ್ಕೊಳ್ಳೋದು. ಇದು ಒಂದು ಲೀಟ್ರ್ ನೀರಿಗೆ ಎರಡು ಎಮ್ ಎಲ್ ಹಾಕ್ಕೊಂಡು ಸಿಂಪಡಣೆ ಮಾಡ್ಕೋಬೇಕು. ಈ ರೀತಿ ಬೇವಿನೆಣ್ಣೆ ಸ್ಪ್ರೇ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತಂದರೆ ಈ ಹುಳದ ನಿಯಂತ್ರಣವನ್ನು ಮಾಡಲಿಕ್ಕೆ ಬಹಳ ಸಹಾಯ ಮಾಡ್ತದೆ ಅಂತ ಹೇಳ್ಬೋದು. ಈ ಹುಳದ ಸಂಪೂರ್ಣ ನಿಯಂತ್ರಣಕ್ಕಾಗಿ ನಾವು ಈ ಸ್ಟಾರ್ಟಿಂಗಿಂದನೇ ನಾವು ಇದರ ನಿಯಂತ್ರಣವನ್ನು ಕ್ರಮಗಳನ್ನು ತೆಗೆದುಕೊಂಡು ಬರಬೇಕು. ಅಂದರೆ ಸಮಗ್ರ ರೋಗ ನಿರ್ವಹಣಾ ಪದ್ಧತಿಯಿಂದ ಈಗ ಈಗ ನಾನು ಏನೇನು ಹೇಳಿದ್ದೀನಲ್ಲ ಅದನ್ನೆಲ್ಲನೂ ಕೂಡ ನಾವು ಇಲ್ಲಿ ಫಾಲೋ ಮಾಡಬೇಕು. ಅಥವಾ ಇದರ ಮೇಲೇನೂ ನಮಗೆ ಇಲ್ಲಿ ಹುಳದ ಬಾಧೆ ಕಂಡು ಬಂದಿದ್ದರೆ ಅವಾಗ ಏನು ಮಾಡ್ಬೇಕಂದ್ರೆ ಈ ಕೆಮಿಕಲ್ ಔಷಧಿಗಳನ್ನು ಸಿಂಪಡಣೆ ಮಾಡಿಕೊಂಡು ನಿಯಂತ್ರಣವನ್ನು ಮಾಡಬೇಕು. ಅದಕ್ಕಿಂತ ಮೊದಲು ರೈತ ಬಾಂಧವರೇ, ನಮ್ಮ Krushiyogi ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಯಾವುದೇ ರೀತಿ ಹೊಸ ವೀಡಿಯೋ ಬಂದರೆ ನಿಮಗೆ ಡೈರೆಕ್ಟ್ ನೋಟಿಫಿಕೇಷನ್ ಬರುತ್ತೆ ನಿಮ್ಮ ಮೊಬೈಲ್ಗೆ. ಈಗ ಈ ಕಾಯಿ ಕೊರಕ ಹುಳ ಅಥವಾ ಕಾಂಡ ಕೊರಕ ಹುಳ ಏನಿದೆಲ್ಲ ಇದರ ನಿಯಂತ್ರಣ ಯಾವ ರೀತಿ ಮಾಡಬೇಕು, ಈ ಕೆಮಿಕಲ್ ಸಿಂಪಡಣೆ ಮಾಡೋದ್ರ ಮೂಲಕ ಯಾವ್ಯಾವ ಕೀಟನಾಶಕಗಳನ್ನು ಇಲ್ಲಿ ಬಳಕೆ ಮಾಡಿಕೊಂಡು ಇದರ ನಿಯಂತ್ರಣವನ್ನು ಮಾಡ್ಬೋದು ಅಂತ ನೋಡೋಣ. ಅದರಲ್ಲಿ ಈಗ ಟಾಪ್ ಟೆನ್ ಔಷಧಿ ಯಾವುದು, ಟಾಪ್ ಹತ್ತು ಔಷಧಿಗಳು ಇರ್ತಾವಲ್ಲ ಅದು ನಿಮಗೆ ಹೇಳ್ತಾ ಬರ್ತೀನಿ. ಯಾವುದ್ಯಾವುದಂತೂ ಒಂದೊಂದು ಹೇಳ್ತಾ ಬರ್ತೀನಿ ನಿಮಗೆ. ಮೊದಲನೇದು Cyantraniliprole plus lufenuron chemical combination ನಿಮಗೆ ಈ ಮಿನೆಕ್ಟೋ ಎಕ್ಸ್ಟ್ರಾ ಅಂತ ಏನು ಔಷಧಿ ಇದೆಯಲ್ಲ ಸಿಂಜೆಂಟಾ ಕಂಪ್ನಿ ಪ್ರಾಡಕ್ಟು, ಇದರಲ್ಲಿ ನಿಮಗೆ ಸಿಗುವಂಥದ್ದು. ಇದು ಒಂದು ಎಕರೆಗೆ ಬರೀ ಇಪ್ಪತ್ತು ಎಮ್ ಎಲ್ ಮಾತ್ರ ಬಳಸ್ಕೊಂಡು ಸಿಂಪಡಣೆ ಮಾಡ್ಕೋಬೇಕಾಗಿರುವಂಥದ್ದು. ಈ ಫ್ರೂಟ್ ಆ್ಯಂಡ್ ಶೂಟ್ ಬೋರರು ಸರಿಯಾದ ರೀತಿಯಲ್ಲಿ ಕಂಟ್ರೋಲ್ ಮಾಡ್ಬೋದು ಇದರಿಂದ. ಇನ್ನೊಂದೇನಿದೆ ಅಂದರೆ ನಿಮಗೆ ಈ ಸೈಂಟ್ರಿನಿಪ್ರಾಲ್ ಅಂತ ಹೇಳಿದ್ನಲ್ಲ, ಈ ಬೆನಿವಿಯಾ ಅಂತ F M C company product ಇದೆಯಲ್ಲ, ಅದರಲ್ಲಿ ಈ ಕೆಮಿಕಲ್ ನಿಮಗೆ ಸಿಗ್ತದೆ, ನೋಡಿರ್ಬೋದು ನೀವು. ಅದರ ಜೊತೆಗೆ ಇಲ್ಲಿ ಏನಿದೆಯಲ್ಲ ಲಿಫ್ಲೂರಾನ್ ಕೆಮಿಕಲ್ ಕಾಂಬಿನೇಷನ್ ಮಾಡಿ ಈ ಮಿನೆಕ್ಟೋ ಎಕ್ಸ್ಟ್ರಾ ಬಂದಿರೋದು. ಅದೇ ರೀತಿ ಎರಡನೇ ಔಷಧಿ ಪ್ಲೆಥೋರಾ ಇನ್ಸೆಕ್ಟಿಸೈಡು. ಇದು ನಿಮಗೆ ನೊವಿಲುರಾನ್ ಪ್ಲಸ್ ಇಂಡಾಕ್ಸ್ ಕಾರ್ಬ್ ಈ ಕೆಮಿಕಲ್ ಕಾಂಬಿನೇಷನ್ ಇದರಲ್ಲಿ ಸಿಗುವಂಥದ್ದು. ಇದು ಒಂದು ಲೀಟ್ರ್ ನೀರಿಗೆ ಎರಡು ಎಮ್ ಎಲ್ ಹಾಕ್ಕೊಂಡು ಸಿಂಪಡಣೆ ಮಾಡ್ಕೋಬೇಕು. ಅಂದರೆ ನೀವು ಒಂದು ಒಂದು ಎಕರೆಗೆ ಒಂದು ಎರಡು ನೂರು ಲೀಟ್ರ್ ನೀರು ಯೂಸ್ ಮಾಡ್ತಿದ್ರೆ ಅದಕ್ಕೆ ನೀವು ನಾಲ್ಕುನೂರು ಎಮ್ ಎಲ್ವರೆಗೂ ಈ ಪ್ಲೆಥೋರಾ ಇನ್ಸೆಕ್ಟಿಸೈಡು ಬಳಸ್ಕೊಂಡು ಸಿಂಪಡಣೆ ಮಾಡ್ಕೋಬೋದು. ಈ ಮಿನೆಕ್ಟೋ ಎಕ್ಸ್ಟ್ರಾ ಮತ್ತು ಈ ಪ್ಲೆಥೋರಾ ಇನ್ಸೆಕ್ಟಿಸೈಡು ಇಲ್ಲಿಂದ ನೀವು ಏನಿದೆಲ್ಲ ಈ ಹೂ ಬರೋ ಹಂತದಲ್ಲಿ ಕೂಡ ಸ್ಪ್ರೇ ಮಾಡ್ಕೋಬೋದು. ಅಥವಾ ಕಾಯಿ ಸೆಟ್ಟಿಂಗ್, ಜಸ್ಟ್ ಕಾಯಿ ಸೆಟ್ಟಿಂಗ್ ಆಗಿರ್ತದಲ್ಲ, ಸಣ್ಣ ಕಾಯಿ ಇರ್ತದೆ, ಆ ಸಮಯದಲ್ಲಿ ಕೂಡ ನೀವು ಈ ಔಷಧಿಗಳನ್ನು ಸ್ಪ್ರೇ ಮಾಡ್ಕೋಬೋದು. ಅಂದರೆ ಸ್ವಲ್ಪ ಅಡ್ವಾನ್ಸಲ್ಲಿ ನಾವು ಸ್ಪ್ರೇ ಮಾಡ್ಕೊಂಡಿದ್ರೆ ಈ ಹುಳದ ಬಾಧೆ ಏನು ಕಡಿಮೆ ಮಾಡ್ಬೋದು. ಅದೇ ರೀತಿ ಅಲ್ಲಿ ಈ ಹುಳದಿಂದ ಏನು ಲಾಸ್ ಆಗಿರ್ತದಲ್ಲ, ಕಾಯಿಗಳಿಗೆ ಡ್ಯಾಮೇಜ್ ಆಗಿ ಇಳುವರಿಯಲ್ಲಿ ಲಾಸ್ ಆಗಿರ್ತದಲ್ಲ, ಅದನ್ನು ನಾವು ಇಲ್ಲಿ ತಡೆಗಟ್ಟಬೋದು ಅಂತ ಹೇಳ್ಬೋದು. ಮೂರನೆಯ ಔಷಧಿ ಈ ಬಿ ಎಸ್ ಎಫ್ ಕಂಪ್ನಿಯ ಎಕ್ಸ್ಪೋನಸ್ ಅಂತ ಏನಿದೆಯಲ್ಲ, ಇದರಲ್ಲಿ ಬ್ರೋಫೆನಲೈಡ್ ಈ ಕೆಮಿಕಲ್ ನಿಮಗೆ ಸಿಗುವಂಥದ್ದು. ಇದು ಒಂದು ಎಕರೆಗೆ ಮಾತ್ರ ಹದಿನೇಳು ಎಮ್ ಎಲ್ ಮಾತ್ರ ಯೂಸ್ ಮಾಡಬೇಕು. ಬರೀ ಒಂದು ಎಕರೆಗೆ ಹದಿನೇಳು ಎಮ್ ಎಲ್ ಪ್ಯಾಕಿಂಗ್ ಏನು ಸಿಗುತ್ತಲ್ಲ, ಅದನ್ನು ನೀವು ಇಲ್ಲಿ ಬಳಸ್ಕೊಂಡು ಸಿಂಪಡಣೆ ಮಾಡ್ಕೋಬೋದು ಒಂದು ಎಕರೆಗೆ. ನಾಲ್ಕನೇ ಔಷಧಿ ಬಾಯರ್ ಕಂಪ್ನಿಯ ಅಲಾಂಟೋ ಇಲ್ಲಿ ನೀವು ಸ್ಪ್ರೇ ಮಾಡ್ಕೋಬೋದು. ಅಲಾಂಟೋದಲ್ಲಿ ಥಿಯಾಕ್ಲೋರೋಪಿಡ್ ಕೆಮಿಕಲ್ ನಿಮಗೆ ಸಿಗುವಂಥದ್ದು. ಒಂದು ಲೀಟ್ರ್ ನೀರಿಗೆ ಎರಡು ಎಮ್ ಎಲ್ ಬಳಸ್ಕೋಬೇಕು ಈ ಅಲಾಂಟೋ. ಐದನೇ ಔಷಧಿ ಬೀಟಾ ಸೈಫ್ಲೂತ್ರಿನ್ ಪ್ಲಸ್ ಇಮಿಡಾಕ್ಲೋರೋಪಿಡ್ ಈ ಕೆಮಿಕಲ್ ಕಾಂಬಿನೇಷನ್ ನಿಮಗೆ ಈ ಬಾಯರ್ ಕಂಪ್ನಿಯ ಸೊಲೋಮನ್ ಔಷಧಿಯಲ್ಲಿ ಸಿಗ್ತದೆ. ಈ ಕೀಟನಾಶಕ ನೀವು ಒಂದು ಲೀಟ್ರ್ ನೀರಿಗೆ ಒಂದು ಎಮ್ ಎಲ್ ಹಾಕ್ಕೊಂಡು ಸಿಂಪಡಣೆ ಮಾಡ್ಕೋಬೇಕು. ಇದರಿಂದ ನಿಮಗೆ ಈ ಎಫಿಡ್ಸು ಅಂದರೆ ಈ ಏನಂತೀವಲ್ಲ ಗಿಡ ಹೇನು ಮತ್ತು ತ್ರಿಪ್ಸು, ಈ ಜಾಸಿಡ್ಸ್ ಆಗಲಿ, ಈ ರೀತಿ ಸಕ್ಕಿಂಗ್ ಪೆಸ್ಟ್ ಏನಿರ್ತಾವಲ್ಲ ಅಂದರೆ ಈ ರಸಹೀರ ಕೀಟಗಳು, ಅದನ್ನು ಕೂಡ ಇಲ್ಲಿ ಕಂಟ್ರೋಲ್ ಮಾಡ್ತದೆ. ಅದರ ಜೊತೆಗೆ ಈ ಕಾಯಿ ಕೊರಕ ಹುಳ ಅಥವಾ ಕಾಂಡ ಕೊರಕ ಹುಳ ಅಂತೀವಲ್ಲ, ಫ್ರೂಟ್ ಆ್ಯಂಡ್ ಶೂಟ್ ಬೋರರ್, ಇದನ್ನು ಕೂಡ ಇಲ್ಲಿ ಕಂಟ್ರೋಲ್ ಮಾಡ್ತದೆ ಅಂತ ಹೇಳ್ಬೋದು.
ಈಗ ಏಳನೇ ಕೀಟನಾಶಕ ಯಾವುದು ಅಂತಂದರೆ ಈ ಆ್ಯಂಪ್ಲಿಗೋ ಅಂತ ಸಿಗ್ತದೆ ನಿಮಗೆ ಮಾರ್ಕೆಟಲ್ಲಿ. ಇದರಲ್ಲಿ ಕೆಮಿಕಲ್ ಏನಿದೆ ಅಂದರೆ ಈ ಸಯಾಂಟ್ರಿನಿಪ್ರೋಲ್, ಅದರ ಜೊತೆಗೆ ಲ್ಯಾಂಬ್ಡಾ ಸೈಲೋತ್ರಿನ್. ಅಂದರೆ ಈ ಸಯಾಂಟ್ರಿನಿಪ್ರೋಲ್ ಅಂದರೆ ನಿಮಗೆ ಈ ಕೊರಾಜೆನ್ ಅಂತ ಏನಿರ್ತದಲ್ಲ ಅದರಲ್ಲಿ ಸಿಗ್ತದೆ. ಇನ್ನೊಂದೇನಿದೆಲ್ಲ ಲ್ಯಾಂಬ್ಡಾ ಸೈಲೋತ್ರಿನ್, ಇದು ಕರಾಟೆ, ಸಿಂಜೆಂಟಾ ಕಂಪ್ನಿಯ ಕರಾಟೆಯಲ್ಲಿ ಸಿಗ್ತದೆ. ಇದು ಎರಡು ಕಾಂಬಿನೇಷನ್ನು, ಈ ಎರಡು ಕೆಮಿಕಲ್ ಇದೆ ಏನಿದೆಲ್ಲ ಒಂದೇ ಪ್ರಾಡಕ್ಟಲ್ಲಿ ನಿಮಗೆ ಇಲ್ಲಿ ಲಭ್ಯವಿರ್ತದೆ. ಇದು ಆ್ಯಂಪ್ಲಿಗೋ. ಇದನ್ನು ನೀವು ಸ್ಪ್ರೇ ಮಾಡಿಕೊಂಡು ಕಂಟ್ರೋಲ್ ಮಾಡ್ಬೋದು. ಇದರ ಡೋಸೇಜ್ ಬಂದುಬಿಟ್ಟು ಒಂದು ಎಕರೆಗೆ ಎಂಬತ್ತು ಎಮ್ ಎಲ್ ಪ್ಯಾಕಿಂಗ್ ಏನು ಸಿಗ್ತದಲ್ಲ ಅದನ್ನು ನೀವು ಒಂದು ಎಕರೆಗೆ ಬಳಸ್ಕೋಬೇಕಾಗಿರುವಂಥದ್ದು. ಅಥವಾ ಒಂದು ಲೀಟ್ರ್ ನೀರಿಗೆ ಜೀರೋ ಪಾಯಿಂಟ್ ನಾಲ್ಕರಿಂದ ಜೀರೋ ಪಾಯಿಂಟ್ ಐದು ಎಮ್ ಎಲ್ವರೆಗೂ ನೀವು ಬಳಸ್ಕೊಂಡು ಸಿಂಪಡಣೆ ಮಾಡ್ಕೋಬೋದು. ಎಂಟನೆಯ ಔಷಧಿ ಸ್ಪೈನೋಟರಮ್ ಪ್ಲಸ್ ಮೆಥಾಕ್ಸಿಫೆನೋಸೈಡ್. ಈ ಕೆಮಿಕಲ್ ಕಾಂಬಿನೇಷನ್ ನಿಮಗೆ ಈ ಹೊಸದಾಗಿ ಲಾಂಚ್ ಆಗಿರೋದು ಎಂಗೇಜ್ ಇನ್ಸೆಕ್ಟಿಸೈಡ್ ಅಂತ ಏನಿದೆಯಲ್ಲ ಕೋರ್ಟೆವಾ ಕಂಪ್ನಿದು, ಇದರಲ್ಲಿ ನಿಮಗೆ ಸಿಗುವಂಥದ್ದು. ಇದನ್ನು ನೀವು ಈ ಬದನೆಕಾಯಿ ಗಿಡದಲ್ಲಿ ಕೂಡ ಸ್ಪ್ರೇ ಮಾಡಿಕೊಂಡು ಕಂಟ್ರೋಲ್ ಮಾಡ್ಕೋಬೋದು. ಇದರಲ್ಲಿ ಏನೇನು ಕಂಟ್ರೋಲ್ ಆಗುತ್ತೆ ಈ ಔಷಧಿಯಿಂದ ಅಂತಂದರೆ ಈ fruit and shoot borer specially, ಅದ್ರ ಜೊತೆಗೆ ಕ್ಯಾಟರ್ಪಿಲ್ಲರ್ ಅಂತ ಹೇಳ್ತೀವಿ. ಅಂದರೆ ಎಲೆ ಮೇಲೆ ಈ ಥರ ತೂತು ಹಾಕಿರ್ತದಲ್ಲ ಆ ಕ್ಯಾಟರ್ಪಿಲ್ಲರು, ಅಂದರೆ ಈ ಮರಿ ಇರ್ತದಲ್ಲ ಹುಳದ ಮರಿ, ಅದು ಅಲ್ಲಿ ಎಲೆಗಳೆಲ್ಲ ತಿಂತಿರ್ತದೆ, ಅದನ್ನು ಕೂಡ ಇಲ್ಲಿ ಕಂಟ್ರೋಲ್ ಮಾಡ್ಬೋದು. ಅದರ ಜೊತೆಗೆ ಕಾಯಿ ಕೊರಕ ಹುಳ ಅಥವಾ ಈ ಕಾಂಡ ಕೊರಕ ಹುಳ ಇರ್ತದಲ್ಲ ಅದನ್ನು ಕೂಡ ಇಲ್ಲಿ ಕಂಟ್ರೋಲ್ ಮಾಡ್ಬೋದು ಅಂತ ಹೇಳ್ಬೋದು. ಅದರ ಜೊತೆಗೆ ಸ್ಪೈನೋಟರಮ್ ಏನಿದೆಲ್ಲ ಅದು ಇಲ್ಲಿ ಸ್ವಲ್ಪ ತ್ರಿಪ್ಸ್ ಇದ್ದರೂ ಕೂಡ ಇಲ್ಲಿ ಕಡಿಮೆ ಆಗ್ತದೆ. ಅಂದರೆ ಮುಟ್ರು ಇರ್ತದಲ್ಲ ಎಲೆ ಮೇಲೆ ಈ ನುಷಿ ಅಂತ ಹೇಳ್ತೀವಲ್ಲ ಅದನ್ನು ಕೂಡ ಇಲ್ಲಿ ಕಂಟ್ರೋಲ್ ಮಾಡ್ಬೋದು ಅಂತ ಹೇಳ್ಬೋದು ಈ ಔಷಧಿಯಿಂದ. ಇದನ್ನು ಒಂದು ಎಕರೆಗೆ ಏನಿದೆಲ್ಲ ನೂರ ಅರವತ್ತು ಎಮ್ ಎಲ್ ಬಳಸ್ಕೊಂಡು ಸಿಂಪಡಣೆ ಮಾಡ್ಕೋಬೇಕಾಗಿರುವಂಥದ್ದು. ಒಂಬತ್ತನೇ ಔಷಧಿ ಪೈರಿಫ್ರಾಕ್ಸೋಫಿನ್, ಅದರ ಜೊತೆಗೆ ಫೆನ್ ಪ್ರೊಪಾರ್ಥಿನ್. ಈ ಕೆಮಿಕಲ್ ಕಾಂಬಿನೇಷನ್ ನಿಮಗೆ ಈ ಸುಮಿಟೋಮೋ ಕಂಪ್ನಿಯ ಸುಮಿಪ್ರಿಂಟ್ ಅಂತ ಏನು ಕಾಮ್ ಇನ್ಸೆಕ್ಟಿಸೈಡ್ ಸಿಗ್ತದಲ್ಲ ಇದರಲ್ಲಿ ನಿಮಗೆ ಸಿಗುವಂಥದ್ದು. ಇದನ್ನು ನೀವು ಒಂದು ಲೀಟರ್ ನೀರಿಗೆ ಎರಡು ಎಮ್ ಎಲ್ ಹಾಕ್ಕೊಂಡು ಸಿಂಪಡಣೆ ಮಾಡ್ಕೋಬೋದು. ಇದರಿಂದ ಕೂಡ ನೀವು ಈ ಫ್ರೂಟ್ ಆ್ಯಂಡ್ ಶೂಟ್ ಬೋರರು ಸರಿಯಾದ ರೀತಿಯಲ್ಲಿ ಕಂಟ್ರೋಲ್ ಮಾಡ್ಬೋದು. ಈಗ ಕೊನೆಯ ಔಷಧಿ ಯಾವುದು ಅಂತಂದರೆ ಈ ಕಾರ್ಬೋಸಲ್ಫೋನ್ ಕೆಮಿಕಲ್ ಏನಿದೆಲ್ಲ ನಿಮಗೆ ಈ ಮಾರ್ಷಲ್ ಎನ್ನುವ ಕೀಟನಾಶಕದಲ್ಲಿ ಸಿಗುವಂಥದ್ದು. ಇದನ್ನು ನೀವು ಒಂದು ಲೀಟರ್ ನೀರಿಗೆ ಎರಡು ಎಮ್ ಎಲ್ ಹಾಕ್ಕೊಂಡು ಸಿಂಪಡಣೆ ಮಾಡ್ಕೋಬೇಕು, ಅಥವಾ ಒಂದು ಎಕರೆಗೆ ನಾಲ್ಕುನೂರು ಎಮ್ ಎಲ್ ನೀವು ಬಳಸ್ಕೊಂಡು ಸಿಂಪಡಣೆ ಮಾಡ್ಕೋಬೇಕಾಗಿರುವಂಥದ್ದು. ಇದರಿಂದ ನೀವು ಈ ಫ್ರೂಟ್ ಆ್ಯಂಡ್ ಶೂಟ್ ಬೋರರು ಸರಿಯಾದ ರೀತಿಯಲ್ಲಿ ಕಂಟ್ರೋಲ್ ಕೂಡ ಮಾಡ್ಬೋದು. ಈಗೇನು ಟಾಪ್ ಟೆನ್ ಔಷಧಿಗಳನ್ನು ಏನು ಹೇಳಿದ್ದೀನಲ್ಲ, ಟಾಪ್ ಟೆನ್ ಈ ಕೀಟನಾಶಕಗಳು, ಈ ಎಲ್ಲ ಕೀಟನಾಶಕಗಳು ಈ fruit and shoot borer control ಮಾಡಲಿಕ್ಕೆ ತುಂಬ ಮುಖ್ಯವಾದದ್ದು. ಮಾರ್ಕೆಟಲ್ಲಿ ಈಗೇನಿದೆಲ್ಲ ಅದರಲ್ಲಿ ಇದು ಬೆಸ್ಟ್ ರಿಸಲ್ಟ್ ಅಂತ ಹೇಳ್ಬೋದು. ಈ ರೀತಿ ನೀವು ಒಂದೊಂದಾಗಿ ಬಳಸ್ಕೊಂಡು ಸಿಂಪಡಣೆ ಮಾಡಿಕೊಂಡು ಕಂಟ್ರೋಲ್ ಮಾಡ್ಬೋದು. ಆದರೆ ಒಂದು ಗಮನದಲ್ಲಿ ಇಟ್ಕೋಬೇಕಾಗಿರುವಂಥದ್ದು, ಯಾವಾಗೂ ನಾವು ಏನು ಮಾಡಬೇಕಂದ್ರೆ ಈ ಅಟ್ಯಾಕ್ ಆಗುವಕ್ಕಿಂತ ಮೊದಲೇ, ಅಂದರೆ ಈ ಹುಳದ ದಾಳಿ ಆಗ್ತದಲ್ಲ ಅದಕ್ಕಿಂತ ಮೊದಲೇ ನೀವು ಏನಿದೆಲ್ಲ ಸ್ಪ್ರೇ ತೊಗೋಬೇಕು. ಅಂದರೆ ಹೂ ಬರೋ ಹಂತದಲ್ಲಿ ಅಥವಾ ಜಸ್ಟ್ ಕಾಯಿ ಸೆಟ್ಟಿಂಗ್ ಆಗ ಆಗೋಕ್ಕಿಂತ ಮುಂಚೆನೇ ನೀವು ಏನು ಮಾಡ್ಬೇಕಂದ್ರೆ ಈ ಸ್ಪ್ರೇ ಮಾಡ್ಕೋಬೇಕು. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಅಥವಾ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಿಮಗೆ ಬೇರೆ ಬೇರೆ ಮ ಬೆಳೆ ಬಗ್ಗೆ ಮಾಹಿತಿಯನ್ನು ಬರ್ತಾ ಇರುತ್ತೆ. ನೋಟಿಫಿಕೇಷನ್ ಆನ್ ಮಾಡಿಲ್ಲ ಅಂದರೆ ನೋಟಿಫಿಕೇಷನ್ ಕೂಡ ಆನ್ ಮಾಡ್ಕೊಳ್ಳಿ. ಧನ್ಯವಾದಗಳು.